ಅಂತ ಮೆಸೇಜ್ ಬಂದಿಲ್ಲ. ಹಾಂ, ಬಂತು. ಹ್ಞೂ, ಆಯಿತು. Thank you, thank you sister. Live join ಆಗಿದ್ರೆ. ಊಟ ಆಯಿತು. ಹಾಯ್, ನನ್ನ ಮಗಳು ಮಲಗಿಸ್ತಾ ಇದ್ದೆ, ಹಂಗಾಗಿ ಸ್ವಲ್ಪ ಸೌಂಡ್ ಮಾಡಲಿಲ್ಲ. Okay, thank you, thank you sister. Live join ಆಗಿರೋದಕ್ಕೆ thank you, support ಮಾಡ್ತಾ ಇರೋದಕ್ಕೆ thank you. Hi Kiran brother, hi hi, thank you. ಆಗಲೇ ಅದು ಕಾಣಿಸ್ಲಿಲ್ಲ ಮೊಬೈಲಲ್ಲಿ, ಅದಕ್ಕೆ ಎಂಡ್ ಮಾಡಿದೆ. ಎಂಡ್ ಮಾಡಿ ಆನ್ ಮಾಡಿದ್ದೀನಿ. ಒಂದು ನಿಮಿಷ ಬಂದೆ, ಹಾಗೇ ಇರಿ.
Thank you, thank you sister, thank you sister, thank you. ಆನಲ್ಲಿರೋದಕ್ಕೆ thank you, thank you. Please ಯಾರು ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿ. ಕಿರಣ್ ಬ್ರದರ್ ಲೈಕ್ ಕೊಡಿ. Thank you, thank you. Connect ಆಗಿ ಕಿರಣ್ ಬ್ರದರ್ ಅಂತ, ಕಿರಣ್ ಅಂತ ಇದ್ದಾರೆ. ಒಂದು ನಿಮಿಷ.